ನೋಡ್ರಿ, ಇವತ್ತು ಭಾನುವಾರ. ನಿಮ್ಮ ಅತ್ತೆ, ನಿಮ್ ಗಂಡ, ನಿಮ್ ನಾದ್ನಿ ಯಾರೋ ಜಗಳ ಮಾಡ್ಕೊಳ್ಳಿ, ನೀವು ಮಾತ್ರ ತಲೆನೇ ಕೆಡ್ಸ್ಕೋಬೇಡಿ. ಯಾಕೆ ಅಂದ್ರೆ ವಾರದ ಭಾನುವಾರ ಒಂದಿನ ಮಟನ್ ಚಿಕನ್ ಎಲ್ಲ ಚೆನ್ನಾಗಿ ತಿನ್ನೋದು ನಾವು. ಬೇಕಂತಾನೇ ಜಗಳ ತೆಗಿತಾರೆ. ಹೊಟ್ಟೆಗೆ ಮಾತ್ರ ನೀವು ಮೋಸ ಮಾಡಕ್ ಹೋಗ್ಬೇಡ್ರಿ. ಹಾ, ಆ ಜಗಳ ಆಡ್ಕೊಂಡ್ರೆ ಹೆಂಗಾರ ಜಗಳ ಆಡ್ಕೊಳ್ಳಿ, ನಿಮ್ ಪಾಡಿಗೆ ನೀವು ಇದ್ಬಿಡ್ರಿ. ಹೊಟ್ಟೆಗೆ ಮಾತ್ರ ಯಾವ್ದೇ ಕಾರಣಕ್ಕೂ ಮೋಸ ಮಾಡ್ಬೇಡ್ರಿ. ಇವತ್ತು ಬಿಟ್ರೆ ಇನ್ ಬರೋ ವಾರದವರೆಗೂ ಕಾಯ್ಬೇಕು ಮಟನ್ ಚಿಕನ್ ತಿನ್ನಕ್ಕೆ. ಹಾ, ಇದೇ ಒಂದ್ ನೆಪ ಅಂತ ಹೇಳ್ಬಿಟ್ಟು ಜಗಳ ತೆಗಿತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡ್ಸ್ಕೋಬೇಡಿ. ಹೊಟ್ಟೆಗೆ ಯಾವತ್ತೂ ನಾವು ಮೋಸ ಮಾಡಬಾರ್ದು ರೀ. ಅವ್ರು ಏನಾರ ಜಗಳ ಮಾಡ್ಕೊಳ್ಳಿ, ಅವ್ರೇನೋ ಚೆನ್ನಾಗಿ ತಿಂತಾರೆ, ಚೆನ್ನಾಗಿ ತಿಂದ್ಬಿಟ್ಟು ಚೆನ್ನಾಗಿ ಆರಾಮಾಗಿರ್ತಾರೆ. ನಾವೇ ತಲೆ ಕೆಡ್ಸ್ಕೋಬೇಕು? ಚೆನ್ನಾಗಿ ತಿನ್ನಿ, ಹೊಟ್ಟೆ ತುಂಬ ತಿನ್ನಿ, ಕಣ್ ತುಂಬ ನಿದ್ದೆ ಮಾಡ್ರಿ ಅಷ್ಟೇ. ಹಾ, ಹಲೋ.
ಹಲೋ.
ಹ್ಞೂ, ಹೇಳಮ್ಮ.
ಏನಕ್ಕ?
ಏನೇನು ಸಂಗತಕ್ಕೆ ಯಾಕೆ ಬಂದಿರ್ಲಿಲ್ಲ ಇವತ್ತು ನೀನು?
ಅಯ್ಯೋ, ಕೆಲಸ ಇತ್ತು ಒಂಚೂರು.
ಅವ್ವ, ನಿನ್ ಕೆಲ್ಸ ಹೆಂಗಾರ ಇರ್ಲಿ ಕಣ್ರಮ್ಮ, ಕರೆಕ್ಟಾಗಿ ದುಡ್ಡು ಕಟ್ರಮ್ಮ ಸಂಗತಕ್ಕೆ ಬಂದ್ಬಿಟ್ಟು.
ಏ, ಏನಿದು, ಒಂದು ತಿಂಗಳು ಕಟ್ಟಿಲ್ಲ ತಗೋ, ಮುಂದಿನ ತಿಂಗಳು ಕಟ್ತೀನಿ.
ಅವ್ವ, ಮುಂದಿನ ತಿಂಗಳು ಈ ತಿಂಗಳು ಅವೆಲ್ಲ ರೀಸನ್ ಅಲ್ಲ. ಹತ್ತು ಜನ ಕಟ್ಟೋತಕ್ಕೆ ನೀನು ಕರೆಕ್ಟಾಗಿ ಕಟ್ಟಬೇಕು. ನೀನು ಒಬ್ಳು ಕಟ್ಟಿಲ್ಲ ಅಂದ್ರೆ ಚೀಟಿ ದುಡ್ಡ ಯಾರು ತಗೊಂಡಿಲ್ಲ ಇವಾಗ ಸಂಘದ ದುಡ್ಡ, ಗೊತ್ತಾ?
ಅಯ್ಯೋ, ಅದಕ್ಕೆ ನಾನೇನು ಮಾಡೋಣಕ್ಕ? ನಾನೇನು ಎತ್ಕೊಂಡು ಹೋಗ್ಬಿಡ್ತೀನ ದುಡ್ಡ?
ಎತ್ಕೊಳ್ಬೇಕಾ, ಚೆನ್ನಾಗಿರುತ್ತೆ.
ಏನು ಊರು ಬಿಟ್ಟು ಹೋಗ್ತೀನ? ಇಲ್ಲೇ ತಾನೇ ಇರ್ತೀನಿ.
ಎಷ್ಟು ಗಾಂಚಲ್ಲಿ ಇರ್ಬೇಡ ನೋಡಿ. ಊರ್ ಬಿಟ್ಟು ಹೋಗ್ತೀನಿ, ಅದ್ ಬಿಟ್ಟು ಹೋಗ್ತೀನಿ, ಇದ್ ಬಿಟ್ಟು ಹೋಗ್ತೀನಿ ಅಂತ ಕಂದೆ ಪುರಾಣ ಹೇಳ್ಬಾರ್ದು ಕಣ್ರಮ್ಮ. ಹತ್ತು ಜನ ತಗೊಳ್ಳೋದಕ್ಕೆ ನೀವು ನಾ ನೆಟ್ಟು ಹಂಗೆ ಇರ್ಬೇಕು, ಹಂಗೆ ಕಟ್ಟಬೇಕು. ಇವಳೊಬ್ಳು ಕಟ್ಟಿ, ನೀನು ಒಬ್ಳು ಕಟ್ಟಿಲ್ಲ ಅಂದ್ರೆ ಇವಾಗ ಕಾಸೆ ತಗೊಂಡಿಲ್ಲ ಯಾರು ಗೊತ್ತಾ? ನಿನ್ನಂಗೆ ಕಾಯ್ಕೊಂಡಿರ್ತಾರ ತಾನೆ. ಹಲೋ, ಮಂತಕ್ಕೋತೀನಿ ತಡಿ. ಇವ್ರಿಗೆಲ್ಲ ಫೋನ ಸರಿ ಹೋಗಲ್ಲ ರೀ. ಹಾ, ತಗೋಬೇಕಾದ್ರೆ ಹಂಗೆ ಕಣ್ಣ ನೀರ್ ಸುರ್ಸ್ಬಿಟ್ಟು ಸಂಘ ದುಡ್ಡು ತಗೊಂತಾರೆ, ಹಂಗೆ ಕರೆಕ್ಟಾಗಿ ಕಟ್ಬೇಕು ತಾನೇಯ. ಇವ್ರಿಗೆಲ್ಲ ಫೋನ ಸರಿ ಹೋಗಲ್ಲ, ಮನೆಗೆ ಹೋದ್ರೇನೆ ಸರಿ ಹೋಗೋದು. ಅನಿಲ್, ಏನ್ ಮಾಡ್ತಿದ್ಯಪ್ಪ?
ಬಿದ್ದಾಯ್ತಾ?
ಅನಿಲ್ ಕುಮಾರ್, ಏನ್ ಮಾಡ್ತಿದ್ಯಾ?
ಹ್ಮ್. ಬಿರಿಯಾನಿ ಮಾಡ್ತಾ.
ಬಿರಿಯಾನಿ ಮಾಡ್ತಿದ್ಯಾ? ಅವ್ವ, ಅಪ್ಪಾಜಿ ಏನ್ ಮಾಡ್ತಿದ್ಯಪ್ಪ?
ಬಿರಿಯಾನಿ.
ಅಪ್ಪಾಜಿ ಯಾಕೆ ಮಾಡ್ತಿದ್ದೆ? ಮಮ್ಮ ಮಾಡ್ತಾ ಇಲ್ವಲ್ಲ, ಯಾಕೆ?
ಅಪ್ಪಾಜಿ ನಂಗೆ ಹೆಲ್ಪ್ ಮಾಡ್ತಾ ಇದೆ.
ಹೌದಾ? ವಾರ ವಾರ ನಿಮ್ಮ ಅಪ್ಪಾಜಿದೆ ತಿಂಡಿ.
ರಜೆ ಮಾತ್ರ.
ನೋಡಿ, ನನ್ ಮಗ ಬಿರಿಯಾನಿ ಮಾಡ್ತಾ ಇದ್ದಾನೆ. ವಾರ ವಾರ ಇವಂದೇ ಅಡಿಗೆ, ತಿಂಡಿ ಅಡಿಗೆ ಇವಂದೇ. ನಿಮ್ಮನೇಲೂ ಅಷ್ಟೇನೆ, ವಾರಕ್ಕೊಂದ್ಸಲ ನಿಮ್ ಹೆಂಡತಿದಿರ್ಗ್ ಮಾಡ್ಕೊಡ್ರಿ, ಎಷ್ಟು ಖುಷಿ ಆಗ್ತಾರ ನೋಡ್ರಿ. ನನ್ ಮಗನ್ ತರನೇ ಹೆಲ್ಪ್ ಮಾಡಿ ನೋಡಿ.
ದೇವರು
ಏನ್ ಹನಿ, ವಾರಕ್ಕೊಂದ್ಸಲ ನಿಮ್ ಹೆಂಡತಿಗೆ ರುಚಿ ರುಚಿಯಾಗಿ ಅಡ್ಗೆ ಮಾಡ್ಕೊಡ್ತೀಯಾ? ಹಾ,
ಮಾಡ್ತಾ ಇರಿ, ನಮ್ ತರನೇ ಅಡಿಗೆ ಮಾಡ್ತಾ ಇರಿ. ವಾರ ವಾರ ಮಾಡೋದು ದಿವಸ ಆದ್ರೂ ಆಗ್ಬೋದು.
ವಾರವೆಲ್ಲ ಮಾಡ್ತಾರಲ್ವಪ್ಪ ಅವರು.
ಅಯ್ಯೋ, ಗಂಡ್ಮಕ್ಳಿಗೆ ಅಷ್ಟೇ, ವಾರ ಮಾಡೋ ದಿವಸನೂ ಆಗುತ್ತೆ, ಎಲ್ಲಾನು ಆಗುತ್ತೆ.
ನೋಡಿ ನನ್ ಮಗ ಏನ್ ಹೇಳ್ತಾ ಇದ್ದಾನೆ ಅಂತ. ವಾರಕ್ಕೊಂದ್ಸಲ ನನ್ ಮಗನ್ ತರನೇ ನೀವು ನಿಮ್ ಹೆಂಡತಿದಿರ್ಗೆ ಅಡ್ಗೆ ತಿಂಡಿ ಮಾಡ್ಕೊಡಿ. Thank you, bye bye.